ಎಲ್ರಿಗೂ ನಮಸ್ಕಾರ ಐ ಆಮ್ ಗಾಡ್ ನಾನು ಫಸ್ಟ್ ಐ ಆಮ್ ಗಾಡ್ ಅಂತಿರೋ ರವಿ ಬಗ್ಗೆ ಮಾತಾಡಲ್ಲ ಐ ಆಮ್ ಗಾಡ್ ಡ್ಯಾಡ್ ಬಗ್ಗೆ ಮಾತಾಡ್ತೀನಿ ಫಸ್ಟ್ ಬಸವೇಗೌಡರ ಬಗ್ಗೆ ಫಸ್ಟ್ ಟೈಮು ನಿಮ್ಮ ಹೋಟೆಲ್ ಒಂದು ಪಾರ್ಟಿ ಕೊಟ್ಟಿದ್ದೀರಿ ನಮ್ಗೆ ಪಿಚರ್ಗೆ ತುಂಬ ನಾವು ಎಷ್ಟೋ ಜನ ಗೀಟ್ ಮಾಡ್ತಿರ್ತೀವಿ ಕೆಲವು ಮುಖಗಳು ಕೆಲವು ವ್ಯಕ್ತಿಗಳು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಬಿಡ್ತಾರೆ ಅದೇ ಥರ ನೀವು ನಿಮಗೆ ಗೊತ್ತಿರ್ಬೋದು ಅವತ್ತೇ ಇವತ್ತಿಗೂ ನನಗೆ ಟಚ್ ಎಲ್ಲಿದ್ದೀನಿ ನೀವು ಟಚಲ್ಲಿದ್ದೀರಾ ರವಿ ಗೊತ್ತಿತ್ತು ನಿಮ್ಮ ಮಗ ಅಂತ ಅವ್ರು ಬಂದಾಗಲೂ ಗೊತ್ತಿತ್ತು ಅವ್ರು ಹೇಳಿದ್ರು ಬಂದು ನಾನು ಸಿನಿಮಾ ಆ್ಯಕ್ಟನ್ನು ವರ್ಕ್ ಮಾಡ್ತೀನಿ ಅಂತ ಸಹಜವಾಗಿ ಅನಿಸಿತ್ತು ಆಮೇಲೆ ನನಗೆ ಡೈರೆಕ್ಷನ್ ಹೋಗ್ಬಂದು ಸ್ಕ್ರಿಪ್ಟಿಂದ ಸ್ಟಾರ್ಟ್ ಆಗಬೇಕು ಸ್ಕ್ರಿಪ್ಟಿಂದ ಮತ್ತೆ ಬಂದರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಿಮಗೆ ಸ್ವಲ್ಪ ಅವಾಯ್ಡ್ ಮಾಡಿದೆ ನೋಡಿ ಗೊತ್ತಿಲ್ಲದೆ ನಾನು ಒಬ್ಬ ಕಲಾವಿದನ ಫಸ್ಟ್ ಅವಮಾನ ಅಂತೆ ಆಮೇಲೆ ಅನುಮಾನ ಆಮೇಲೆ ಅನುಮಾನ ನೀವು ಫಸ್ಟೇ ದಾಟ್ಬಿಟ್ಟಿದ್ರೆ ಅವಮಾನ ಈಗ ಒಂದು ಸ್ವಲ್ಪ ಅಭಿಮಾನದಲ್ಲಿದ್ದಾರೆ ಪಿಕ್ಚರ್ ಇದನ್ನು ರಿಲೀಸ್ ಆದ್ರೆ ಸನ್ಮಾನ ಆಗ್ಬೋದು ನಿಮಗೆ ಖಂಡಿತ ಸೊ ಅವತ್ತಿಂದ ಸಂಬಂಧ ನಮ್ಮದು ನಿಮ್ಮದು ಅದೇ ಥರ ರವಿಯವರದು ಸಂಬಂಧ ಆಯಿತು ನಮ್ಮ ಜೊತೆಯಲ್ಲಿ ಪಿಕ್ಚರ್ ಮಾಡಿದ್ರಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ವರ್ಕ್ ಮಾಡಿದ್ರು ತುಂಬ ತುಂಬ ಸಹಾಯ ಮಾಡಿದ್ರು ನಮಗೆ ತುಂಬ ಇಲ್ಲೇನು ಹೇಳ್ತಾರೆ ನನಗೆ ಇದೆಲ್ಲ ಗೊತ್ತೇ ಇಲ್ಲ ನಿಜವಾಗಳು ಮಂಜ ಹೇಳಿರೋದು ನೀವು ಪಕ್ಕದಲ್ಲಿ ಇದೆಲ್ಲ ಹೇಳಿದ್ರೆ ಇವಾಗ ನಾವು ಕೆಲಸದಲ್ಲಿ ಈ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿ ಇಷ್ಟೊಂದು ಕೆಡ್ದಾಗ ನಾವು ನಡ್ಕೊಂಡ್ಬಿಡ್ತೀವ ಅಂತ ಸತಿ ಕೆಲಸ ಅಲ್ಲ ಗೊತ್ತಿಲ್ಲ ನನಗೆ ಇಷ್ಟೊಂದು ನಿಮಗೆ ಈ ತರ ಯಾರೋ ಹೋಗಿ ಅಂತ ಹೇಳಿರೋದು ಅದನ್ನು ನನಗೆ ಗೊತ್ತೇ ಇಲ್ಲ ನನಗೆ ನೀವು ಬರ್ತಿದ್ರಿ ಎಲ್ಲರ ಜೊತೆ ಇರ್ತಿದ್ರಿ ಅಂತ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಲ್ಲಿ ಯಾಕೆ ಆಗಲಿಲ್ಲ ಅಂದ್ರೆ ಸ್ಕ್ರಿಪ್ಟ್ ಇಂದಿರಲಿಲ್ಲ ಅದು ಒಂದೇ ಕರ್ನಲ್ಲಿ ಲಾಸ್ಟಲ್ಲಿ ಬಂದು ಜಾಯಿನ್ ಅದು ಓಕೆ ಸಂತೋಷ ನೋಡಿ ಇವತ್ತು ನೀವೇ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ ಆಮೇಲೆ ಎಲ್ಲದಕ್ಕಿಕ್ಕಿಂತ ಆಶ್ಚರ್ಯ ಅಂದರೆ ಐ ಆಮ್ ಗಾಡ್ ಅಂತ ಹಾಕಿಬಿಟ್ಟು ಟೆವಿಲ್ ಮುಖ ಹಾಕ್ಬಿಟ್ಟಿದ್ದಾರೆ ಗಾಡೊಳಗಡೆ ಅದೇ ಆಶ್ಚರ್ಯ ಏನು ಸರ್ ಇದನ್ನು ಕ್ವಿಸ್ಟ್ ಭಾಳ ವಿಚಿತ್ರವಾಗಿದೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಾರೆ ಯು ಆರ್ ಆಲ್ಸೋ ಮುಕ್ಕಿಂಗ್ ವೆರಿ ಬ್ಯೂಟಿಫುಲ್ ಯು ಆಕ್ಟೆಡ್ ವೆರಿ ವೆಲ್ ಐ ವಿಶ್ ಯು ಆಲ್ ದ ಬೆಸ್ಟ್ ಆಮೇಲೆ ಈ ಸಿನಿಮಾದಲ್ಲಿ ಮಾಡಿರೋ ಎಲ್ಲರಿಗೂ ಕಳೆದಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಖಂಡಿತ ನೀವು ಹೇಳಿದ್ರಲ್ಲ ಸೂಪರಾಗಿ ಹೇಳಿದ್ರೆ ನೀವು ಪಿಕ್ಚರ್ ಚೆನ್ನಾಗಿದ್ರೆ ಕೇಳಿ ಬನ್ನಿ ಅಂದ್ರಲ್ಲ ಅದು ಸೂಪರ್ ಅದು ಅದು ಕಾನ್ಫಿಡೆನ್ಸ್ ಅನ್ನೋದು ಏನು ಹೇಳಿ ಸುಮ್ಮನೆ ನೋಡಿ ನೋಡಿ ಅನ್ನೋದಕ್ಕಿಂತ ನನ್ನ ಪಿಚ್ಚರ್ ನೋಡಿ ನೋಡಿರೋನ ಕೇಳಿ ಚೆನ್ನಾಗಿದೆ ಅಂತ ಮಾತ್ರ ಬನ್ನಿ ಇದರಲ್ಲ ಸೂಪರ್ ಅದು ಖಂಡಿತ ನನಗೇನೋ ಅನ್ನಿಸ್ತಾ ಇದೆ ಟ್ರೈಲರ್ ನೋಡಿದೆ ಸಾಂಗ್ ನೋಡಿದೆ ಆಮೇಲೆ ನನಗೆ ಗೊತ್ತು ನೀವು ಎಷ್ಟು ಸುಮಾರು ಒಂದು ಎರಡು ವರ್ಷದಿಂದ ಈ ಸಿನಿಮಾನ ಮಾಡ್ತಿದ್ದೀರಾ ನಿಮಗೆ ನಿಮಗಿಂತ ಜಾಸ್ತಿ ನನಗೆ ಸಂದೀಪ್ ಇದಾರಲ್ಲ ಅವ್ರು ತುಂಬ ಹೇಳ್ತಾರೆ ಅಲ್ಲ ರೀ ಎರಡು ವರ್ಷದಿಂದ ಸರ್ ಅವ್ರು ಕಾಂಪ್ರಮೈಸ್ ಆಗೋಲ್ಲ ಸರ್ ಸರ್ ಅವರು ಒಂದು ಸಾಂಗ್ ಮಾಡೋದಕ್ಕೆ ಒಂದು ತಿಂಗಳು ಪ್ರಿಪ್ರೇಷನ್ ತೊಗೊತಾರೆ ಸರ್ ಈ ಥರ ನೀವು ಮಾಡ್ಕೊಂಡು ಬಂದಿದ್ದೀರ ಈ ಸಿನಿಮಾನ ನನಗೇನೋ ತುಂಬ ವಿಶ್ವಾಸ ಇದೆ ಚೆನ್ನಾಗಿ ಹಾಗೇ ಆಗುತ್ತೆ ನಿಜವಾಗ್ಲೂ ನೋಡಿ ನೀವೇ ಹೇಳಿದಂಗೆ ಬೆಂಗಳೂರಲ್ಲಿ ಮಾಡಬೇಕಾಗಿತ್ತು ಸರ್ ಪ್ರೋಗ್ರಾಮು ನೋಡಿ ನನಗೆ ಗೊತ್ತಿಲ್ಲ ಮೈಸೂರಿಗೆ ಬಂದೆ ಮೈಸೂರಲ್ಲಿ ಮಾಡ್ತಾ ಇದ್ದೀರಾ ಆ ಚಾಮುಂಡಿ ತಾಯಿ ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಎಲ್ಲದಕ್ಕಿಂತ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ ನಮಗಿದೆ ಖಂಡಿತ ಒಳ್ಳೇದಾಗುತ್ತೆ ಎಲ್ಲರಿಗೂ ಒಳ್ಳೆಯದಾಗಲಿ ಇನ್ನೇನಾರ ವಿಷಯ ಇದೆಯಾ